ನಮಸ್ಕಾರ. ಯಾಕೆ ಗೊತ್ತಾ, ನಾವಿಷ್ಟು ಒಂಥರ blink ನೋಡಿ ಸ್ವಲ್ಪ ಬ್ಲ್ಯಾಂಕ್ ಆಗ್ಬಿಟ್ಟಿದೀವಿ. ಯಾರು ಫಸ್ಟ್ ಮಾತಾಡಿ, ಯಾಕಂದ್ರೆ ತಲೆಯಲ್ಲಿ ತುಂಬಾ ಥಾಟ್ಸ್ ಓಡ್ತಾ ಇದೆ. ಆ ಪಾರ್ಟ್ ಚೆನ್ನಾಗಿತ್ತು, ಈ ಮೂವಿಲಿ ಈ ಪಾರ್ಟ್ ಚೆನ್ನಾಗಿತ್ತು, ಈ ಪೋರ್ಷನ್ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿತ್ತು, ಆ ಆ ಪೋರ್ಷನ್ ಎಡಿಟಿಂಗ್ ಚೆನ್ನಾಗಿತ್ತು. ಫಸ್ಟ್ ಆಫ್ ಆಲ್ ಹೋಲ್ ಕಥೆನೇ ಅಷ್ಟು ಚೆನ್ನಾಗಿದೆ. ನಾನು ಏನಂತಾರೆ, ತುಂಬ ಪ್ರಾಸೆಸ್ ಮಾಡೋದಿದೆ ಇವಾಗ. ನಾವು ಮನೆಗೆ ಹೋಗಿ ತುಂಬ ಡಿಸ್ಕಸ್ ಮಾಡೋದಿದೆ ಕಥೆ ಬಗ್ಗೆ. ಅಷ್ಟು ಚೆನ್ನಾಗಿದೆ ಸಿನಿಮಾ. ಶ್ರೀನಿಧಿ ಬೆಂಗಳೂರಿಗೆ ಹಾಗೆ ಅವರ ಇಡೀ ತಂಡಕ್ಕೆ ಬಿಗ್ ಬಿಗ್ ಕಂಗ್ರ್ಯಾಚುಲೇಷನ್ಸ್. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಅದೇ ಆ, ಕಣ್ಣು ಮಿಟುಕ್ಸ್ದೆ ನೋಡೋ ಅಂತಹ ಚಿತ್ರ, ತಲೆಗೆ ಒಂಥರ ಕೆಲಸ ಕೊಡಬೇಕು, ತಲೆಗೆ ಕೆಲಸ ಕೊಡೋ ಅಂತಹ ಚಿತ್ರ ನೋಡಬೇಕು ಅಂತ ನಿಮ್ಗೆ ಆಸಕ್ತಿ ಇದ್ರೆ ದಯವಿಟ್ಟು ಥಿಯೇಟರ್ಗೆ ಬಂದು blink ಅನ್ನೋ ಮೂವಿನ ನೋಡಿ. ಬಹಳ ಸೊಗಸಾಗಿ ಬರೆದಿದ್ದಾರೆ. ಕಥೆ, ಚಿತ್ರಕಥೆ ಮತ್ತೆ ನಿರ್ದೇಶನ ಒಂದ್ ಕಡೆ ಆದ್ರೆ ಅದಕ್ಕೆ ಕೈ ಜೋಡಿಸಿದಂತಹ ಕ್ಯಾಮ್ರಾ ವರ್ಕ್ ಇದೆ, ಮತ್ತೆ ಮ್ಯೂಸಿಕ್ ಡೈರೆಕ್ಷನ್ ಇದೆ.
ಮ್ಯೂಸಿಕ್
ಅಂಡ್ ಸೈನ್ಸ್ ಫಿಕ್ಷನ್ ಮೂವಿ ಆಗಿರೋದ್ರಿಂದ ಎಡಿಟಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಡಿಟಿಂಗ್ ಮಾಡೋದಕ್ಕೆ ಸ್ಪೇಸ್ ಸಿಕ್ಕ ತಕ್ಷಣ ಅದ್ರಲ್ಲಿ ಎಷ್ಟಾಗುತ್ತೋ ಅಷ್ಟು ಕೈ ಚಳಕನ ಎಡಿಟರ್ ತೋರಿಸಿದ್ದಾರೆ. ಅಂಡ್ ಓವರ್ ಆಲ್ ಆಕ್ಟರ್ಸ್ ಬಗ್ಗೆ ಮಾತಾಡ್ಬೇಕಂದ್ರೆ ಮಂದಾರ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ chaithra j achar ಕಲಿಬೇಕಂತ ಕಾಣಿಸುತ್ತೆ, ಒಳ್ಳೊಳ್ಳೆ ಸ್ಕ್ರಿಪ್ಟನ್ನ ಹೇಗೆ ಆಯ್ಕೆ ಮಾಡೋದು ಅಂತ. ಅಂಡ್ dheekshithshetty ಅವರು ಅವರ ಜರ್ನಿ ನೋಡ್ತಾ ಇದ್ರೆ ಅಥವಾ ಅವರ ಕರಿಯರ್ ನೋಡ್ತಿದ್ರೆ, ಆ, ಇಡೀ ಚಿತ್ರದಲ್ಲಿ ಅವರು ಆಕ್ಟಿಂಗ್ ಮಾಡುವಾಗ ಅವ್ರಿಗಿರುವಂತಹ ಹಾರ್ಡ್ ವರ್ಕ್ ಆಗಲಿ, ಪ್ಯಾಷನ್ ಆಗಲಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇಡೀ ತಂಡಕ್ಕೆ ಕರ್ನಾಟಕನೇ ಆಶಿಸ್ಬೇಕು ಒಳ್ಳೇದಾಗ್ಲಿ ಅಂತ. ಅಂಡ್ ಇದೇ ಥರ ಸಪೋರ್ಟ್ ಮಾಡ್ತೀರಿ. blink ತುಂಬಾನೇ ಚೆನ್ನಾಗಿದೆ. ಇವತ್ತು ನಾನು ಮನೆಗೆ ಹೋಗಿ ಒಂದು ಚಾರ್ಟಲ್ಲಿ ಏನೇನಾಯ್ತು ಅಂತ ಬರ್ಕೊಂಡು ಸೆಕೆಂಡ್ ಟೈಮ್ ಬಂದು ಮತ್ತೆ ಎಲ್ಲ ಆರೋ ಗೀರೋ ಎಲ್ಲ ಹಾಕಿ ಅದೆಲ್ಲ ಮಾಡಿ ನಾವು ಫ್ರೆಂಡ್ಸನ್ನು ಕರ್ಕೊಂಡ್ ಬರ್ತೀವಿ
ಅದ್ ಕನೆಕ್ಟ್ ಮಾಡ್ಬೇಕು ಡಾಟ್ಸ್ನ ನಾವಿವಾಗ. ಅದಕ್ಕೆ ನಾವು ಮತ್ತೆ ಥಿಯೇಟ್ರಿಗೆ ಹೋಗ್ತಾ ಇದೀವಿ ನಮ್ಮ ಫ್ರೆಂಡ್ಸ್ ಜೊತೆ ಮೂವಿ ನೋಡಿ ಅವ್ರ ಜೊತೆ ಡಿಸ್ಕಸ್ ಮಾಡಕ್ಕೆ.
ಮಾಡಕ್ಕೆ, ಅವ್ರಗಳ ರಿಯಾಕ್ಷನ್ ನೋಡೋದಕ್ಕೆ.
ಇದು ಥಿಯೇಟ್ರಲ್ಲಿ ನೋಡ್ಬೇಕಿದೆ ನಾವು, because ನೀವು ಮೊಬೈಲಲ್ಲಿ ನೋಡಿದ್ರೆ blink ಒಂದು ನೂರು ಸತಿ ಮಾಡಿರ್ತಾರೆ, ಥಿಯೇಟ್ರಲ್ಲಿ ಅದು ಆಗಲ್ಲ. ಥಿಯೇಟ್ರಲ್ಲಿ ನೀವು blink ಮಾಡಲ್ಲ, ಸೊ ಥಿಯೇಟ್ರಿಗೆ ಬಂದು ನೋಡಿ.
Yes, all the best Blink team and congratulations, ಒಳ್ಳೇದಾಗ್ಲಿ.
Congratulation, thank you.
ನಾವಿವತ್ತು ಇಲ್ಲಿ blink ಅನ್ನೋ ಒಂದು ಸಿನಿಮಾ ನೋಡ್ಲಿಕ್ಕೆ ಸೇರಿದ್ದೀವಿ. ನಿಜಕ್ಕೂ ಭಾಳ ಆಶ್ಚರ್ಯ ಆಗುತ್ತೆ. ಹಾಲಿವುಡ್ ಲೆವೆಲ್ಗೆ ಕತೆ ಯೋಚನೆ ಮಾಡುವಂಥ ಹೊಸ ಹೊಸ ನಿರ್ದೇಶಕರು, ರಂಗಭೂಮಿಯ ಕಲಾವಿದರು ಇದ್ದಾರೆ ಅಂತ. ಸಿನಿಮಾ ಹೇಗಿದೆ ಹೇಗಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿನಿಮಾನ ರಂಗ ಬಂದು ಸಾರಿ ಥಿಯೇಟ್ರ್ ಬಂದು ಸಿನಿಮಾ ನೋಡಿ, ಯಾಕಂದರೆ ಭಾಳ ಅದ್ಭುತವಾದ ಪ್ರಯತ್ನ ಮಾಡಿದ್ದಾರೆ. ಕನ್ನಡಕ್ಕೆ ನಮ್ಮ ದೀಕ್ಷಿತ್ ಹೊಸ ಭರವಸೆಯ ನಾಯಕ ನಟರಾಗಿದ್ದಾರೆ. ನಿರ್ದೇಶಕರು ಅವ್ರ ಹೆಸರು ನಿಜವಾಗ್ಲೂ ಸರಿಯಾಗಿ ಗೊತ್ತಿಲ್ಲ. ಆ ನಿರ್ದೇಶಕರ ಶ್ರಮ ತುಂಬ ಚೆನ್ನಾಗಿದೆ. ಎಲ್ಲ ಯಂಗ್ಸ್ಟರ್ಸ್ ಸೇರಿಕೊಂಡು ರಂಗಭೂಮಿಯಲ್ಲಿ ಕೆಲಸ ಮಾಡಿದವರು ಸಿನಿಮಾ ಮಾಡಿದ್ದಾರೆ. ಭಾಳ ಅದ್ಭುತವಾದ ಪ್ರಯತ್ನ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾನ ಪ್ರೋತ್ಸಾಹ ಮಾಡಿ ಮತ್ತು ನಿಮ್ಮ ಸಿನಿಮಾ ನೋಡಿದ ಮೇಲೆ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾನ ಪ್ರಮೋಟ್ ಮಾಡಿ, ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ, ಶಿವರಾತ್ರಿ.
ಆ, ಇಷ್ಟು ದಿನ ಥಿಯೇಟರ್ ವಿಸಿಟ್ಸ್ ಮಾಡ್ತಾ ಇದ್ವಿ, ತುಂಬಾ ಖುಷಿ ಇತ್ತು ಜನರ ರೆಸ್ಪಾನ್ಸ್ ಕೇಳ್ಬಿಟ್ಟು. ಬಟ್ ನಿನ್ನೆ ನಾವು ಯಾವಾಗ ಸೆಲೆಬ್ರಿಟೀಸ್ಗೆ ಫೋನ್ ಮಾಡಿಬಿಟ್ಟು, ಸಿನಿ ತಾರೆಯರಿಗೆ, ಹಿರಿಯರಿಗೆ ಫೋನ್ ಮಾಡಿ ಈ ಥರ ಒಂದು ಸಿನಿಮಾ ಇದೆ, ಸೆಲೆಬ್ರಿಟಿ ಶೋಗೆ ಬನ್ನಿ ಅಂತ ಹೇಳಿದಾಗ ಅವರು ಅವ್ರು ಹೇಳಿದ ಮಾತೇನು ಅಂದ್ರೆ, ಓ blink ಕೇಳಿದೀನಿ ಇದ್ರ ಬಗ್ಗೆ, ತುಂಬಾ ಒಳ್ಳೊಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಅಂತ ಹೇಳಿದ್ರು. ಅದನ್ನ ಕೇಳಿ ತುಂಬಾ ಖುಷಿ ಆಯ್ತು. ಹಾಗೇನೆ ಜನರಿಂದ ನಾವು ಗೆದ್ದಿರೋದು, ಅಟ್ಲೀಸ್ಟ್ ಒಂದು ವಾರ ಏನು ಸ್ಕ್ರೀನ್ಸ್ ಹೆಚ್ಚಿಗೆ ಮಾಡ್ಕೊಂಡು ಬಂದಿದೀವಿ, ಅದು ಜನರಿಂದ ಪಾಸಿಬಲ್ ಆಗಿರೋದು.
ಸೊ ಜನರು ಅದನ್ನ ಇಷ್ಟು ಇಷ್ಟಪಟ್ಟಿದ್ದಾರೆ ಈ ಸಿನಿಮಾನ ಅಂದ್ರೆ ಅದು ಸಿನಿಮಾಗೆ ಸಿಕ್ಕಿರುವಂತ ಒಂದು ಸಾರ್ಥಕತೆ. ಹಾಗೇನೆ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಜನರು ಅದನ್ನ ಗೆಲ್ಸೇ ಗೆಲ್ಲಿಸ್ತಾರೆ ಅನ್ನೋದಕ್ಕೆ ಇದೇನೆ ಒಂದು ಪುರಾವೆ ನಮ್ಗೆ. ಹಾಗೆ ಜನರು ಇನ್ನೂ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅಂತ ನೋಡ್ಬೇಕು. ಒಳ್ಳೆ ಸಿನಿಮಾ ಅಂತ ಏನಕ್ಕೆ ಹೇಳ್ದೆ ಅಂದ್ರೆ ಅದು ನಮ್ಮ ನಿರ್ದೇಶಕರು ತುಂಬಾ ಟ್ರೂ ಆಗಿ ಅವರ ಸತ್ಯವನ್ನ ಹೇಳಿರುವಂತ ಸಿನಿಮಾ. ಜನ್ ಅಂದ್ರೆ ಒಂದು ಮಾಸುಗೋಸ್ಕರ ಮಾಡಿರೋದಲ್ಲ, ನಮ್ಮ ಒಳಗಿಂದ ನಮ್ಮ ಅವ್ರ ಕೋರಿಂದ ತಂದಿರುವಂತ ಸಿನಿಮಾ ಆಗಿರೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗೆ ಗೆಲುವು ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ. ಇವತ್ತು ಕೂಡ ತುಂಬಾ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. ಆ ಮಾಧ್ಯಮದವರು ಒಂದ್ ಸ್ವಲ್ಪ ಪುಷ್ ಕೊಟ್ರೆ ನಮ್ಗೆ ಎರಡನೇ ವಾರಕ್ಕೆ, ಮೊದಲನೇ ವಾರಕ್ಕೆ ಒಂದ್ ಸ್ವಲ್ಪ ಸ್ಕ್ರೀನ್ಸ್ ಪ್ರಾಬ್ಲಮ್ ಆಗಿತ್ತು. ಸೊ ಎರಡನೇ ವಾರಕ್ಕೆ ನಮ್ಗೆ ಇನ್ನೂ ಹೆಚ್ಚು ಸ್ಕ್ರೀನ್ಸು, ಆಮೇಲೆ ಕರ್ನಾಟಕದ ಬೇರೆ ಬೇರೆ ಭಾಗಗಳನ್ನ ತಲುಪಕ್ಕೆ ಸಾಧ್ಯ ಆದ್ರೆ ತುಂಬಾ ಹೆಲ್ಪ್ ಆಗುತ್ತೆ.
ಮೊದಲನೇದಾಗಿ ಎಲ್ಲ ಆ, ಕನ್ನಡ ಅಭಿಮಾನಿಗಳಿಗೆ ಮತ್ತು ಸಿನಿ ರಸಿಕರಿಗೆ ನಿಮ್ಮ ದೀಕ್ಷಿತ್ ಮಾಡುವ ನಮಸ್ಕಾರ. Thank you very much. Blink cinema ಒಂದು ವಿಭಿನ್ನವಾದ cinema, science fiction, India's first musical sci-fi ಅಂತ ನಾವು ಹಾಕಿದ್ವಿ. ಆ್ಯಂಡ್ ನೋಡಿದವರು ಕೂಡ ಅದು ಬಹಳ ಇಷ್ಟ ಆಗ್ತಾ ಇದೆ ಸಿನಿಮಾ. ಆ್ಯಂಡ್ ವರ್ಡ್ ಆಫ್ ಮೌತಿಂದ ಸಿನಿಮಾ ತುಂಬ ರ್ಯಾಪಿಡಾಗಿ ಸ್ಪ್ರೆಡ್ ಆಗ್ತಾ ಇದೆ ಎಲ್ಲ ಕಡೆ. ಆ್ಯಂಡ್ ಆಡಿಯನ್ಸ್ ಎಲ್ಲ ಥಿಯೇಟ್ರಿಗೆ ಬರ್ತಾ ಇದ್ದಾರೆ ಸಿನಿಮಾ ನೋಡೋದಕ್ಕೆ. ನೀವಿನ್ನೂ ಸಿನಿಮಾ ನೋಡಿಲ್ಲ ಅಂದರೆ ದಯವಿಟ್ಟು ಸಿನಿಮಾನ ನೋಡಿ. ಈ ಸಿನಿಮಾ ಮಾಡಿರುವ ಮುಖ್ಯ ಉದ್ದೇಶ ನಾವು ರಂಗಭೂಮಿಯವರೆಲ್ಲ ಸೇರಿ ಒಂದು ವಿಭಿನ್ನವಾದ ಸಿನಿಮಾನ ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತ ಹೇಳಿ ಮಾಡಿದಂಥ ಸಿನಿಮಾ. ಇದರ ಮ್ಯೂಸಿಕ್ ಡಿಸೈನಿಂಗ್ ಆಗಿರ್ಬೋದು ಅಥವಾ ಪ್ರತಿಯೊಂದನ್ನು ಥಿಯೇಟ್ರಿಗಂತ ಮಾಡಿರುವಂಥ ಸಿನಿಮಾ. ಸೊ ಥಿಯೇಟ್ರಲ್ಲೇ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಸಿನಿಮಾನ. ಆ, ಒಂದು ಆ, ಬೇರೆ ಜಗತ್ತಿಗೆ ಕರ್ಕೊಂಡು ಹೋಗುವಂಥ ಸಿನಿಮಾ. ನಾನು ಎಲ್ಲ ಇಂಟರ್ವ್ಯೂಗಳಲ್ಲಾಗಿರ್ಬೋದು ಅಥವಾ ಈ ಥರದ ಮಾಧ್ಯಮದ ಮುಂದೆ ಬಂದಾಗ ಹೇಳ್ತಾ ಇರ್ತೀನಿ, ಪ್ರತಿ ಸಿನಿಮಾನು ಬೇರೆ ಥರದ ಸಿನಿಮಾ ಮಾಡಬೇಕು, ಬೇರೆ ಥರದ ಪಾತ್ರವನ್ನು ಮಾಡಬೇಕು, ಜಾನರ್ನ ಬ್ರೇಕ್ ಮಾಡಬೇಕು ಅಂತ ಕೆಲಸ ಮಾಡ್ತಾ ಇದ್ದೀನಿ. ಸೊ ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ಆ, ಹಿಂದಿನ ಸಿನಿಮಾಗೂ ಈ ಸಿನಿಮಾಗೂ ಬಹಳ ವ್ಯತ್ಯಾಸ ಇದೆ, ಮತ್ತು ಈ ಸಿನಿಮಾಗೂ ಮುಂದಿನ ಸಿನಿಮಾಗೂ ಇನ್ನಷ್ಟು ವ್ಯತ್ಯಾಸಗಳಿರುತ್ತೆ. ಆದರೆ ಈ ರೀತಿ ವಿಭಿನ್ನವಾದ ಸಿನಿಮಾಗಳನ್ನ, ಬೇರೆ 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 ರೀತಿಯ ಸಿನಿಮಾಗಳನ್ನ, ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳನ್ನ ಮಾಡಬೇಕು ಅಂತಂದರೆ ಇವತ್ತು ನೀವು ಥಿಯೇಟ್ರಿಗೆ ಬಂದು ನಮಗೆ ಧೈರ್ಯ ಕೊಡಬೇಕು, ಎಸ್ ನೀವು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಮಾಡಿ ನಾವು ನೋಡ್ತೀವಿ ಅಂತ. ಸೊ ಆ ನಿಟ್ಟಿನಲ್ಲಿ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ನಾನು ಪ್ರಾಮಿಸ್ ಮಾಡ್ತೀನಿ ನಿಮಗೆ ಡಿಸಪಾಯಿಂಟ್ ಅಂತೂ ಆಗಲ್ಲ. ಆ್ಯಂಡ್ ಈ ವರ್ಷ ಪ್ರತಿ ವರ್ಷ ಮುನ್ನೂರ ಅರವತ್ತೈದು ದಿನ ಬರುತ್ತೆ. ಎಲ್ಲರೂ ಬ್ಯುಸಿ ಇದ್ದೀರಾ ಅಂತ ನನಗೆ ಗೊತ್ತು. ಸೊ ಬೆಳಗಿಂದ ಸಂಜೆವರೆಗೂ ಕೆಲಸ ಇರುತ್ತೆ. ಬಟ್ ಈ ವರ್ಷ ಮುನ್ನೂರ ಅರವತ್ತಾರು ದಿನ ಬಂದಿದೆ. ಸೊ ಆ ಒಂದು ದಿನನ ಬ್ಲಿಂಕ್ಗೋಸ್ಕರ ಇಡಿ, ಬಂದು ಸಿನಿಮಾ ನೋಡಿ. Definitely it's worth watching it. And ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಅಂತ ಹೇಳಲ್ಲ, ಚಿತ್ರಮಂದಿರದಲ್ಲಿದೆ. ಒಂದು ಸ್ವಲ್ಪ ದೂರ ಆದ್ರೂ ದಯವಿಟ್ಟು ಬಂದು ನೋಡಿದ್ರೆ ನೀವು ವಾಪಸ್ ಹೋಗುವಾಗ ಸಿನಿಮಾನ ಜೊತೆಲಿ ಕರ್ಕೊಂಡು ಹೋಗ್ತೀರಾ. ಆ್ಯಂಡ್ ಈ ಸಿನಿಮಾನ ನನಗೆ ಕಡಾಖಂಡಿತವಾಗಿ ನಂಬಿಕೆ ಇದೆ, ಇನ್ನೂ ನಾಲ್ಕು ಜನರಿಗೆ ಹೇಳ್ತೀರಾ ಆ, ಅನ್ನೋ ನಂಬಿಕೆ ಇದೆ. ಸೊ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಆ, ಧನ್ಯವಾದಗಳು. ಆ್ಯಂಡ್ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಬ್ಲಿಂಕ್ ಸಿನಿಮಾನ ನೋಡಿ, ಈ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೋಬೇಡಿ ಅಂತ ನಾನು ಕೇಳ್ಕೊತೀನಿ. Thank you.